Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತು ಬೆಳಗ್ಗೆ ಯಾಕೋ ಒಂದು ನಮೂನಿ ಕಸವಿಶಿ ಅನ್ಸಕೈತ. ಇವತ್ತಿಗೆ ಉಮೇಶ್ ಕತ್ತಿ ಅವರ ತೀರ್ಕೊಂಡ ಮೂರು ವರ್ಷ ಆತು. ಯಾಕಂದ್ರೆ ಮನುಷ್ಯ ಸಾವು ಯಾವಾಗ ಬರ್ತೈತಿ ಹೇಳಕ್ಕೆ ಬರೋದಿಲ್ಲ. ಮಂತ್ರಿ ಇದ್ದವ್ರು, ರಾಜ್ಯ ಸಂಪುಟದಾಗ ಮಂತ್ರಿ ಇದ್ದವ್ರು, ಮುಖ್ಯಮಂತ್ರಿ ಆಗೋ ಕನಸು ಕಂಡವ್ರು, ಬೆಳಕಾಗ್ಗುಡ್ದ ಉಮೇಶ್ ಕತ್ತಿ ಅವ್ರು ಇಲ್ಲ ಅನ್ನೋದ ಯಾರಿಗೂ ನಂಬಕ್ಕಾಗಲಿಲ್ಲ. ಒಬ್ಬ ಹುಂಬ ಹೋರಾಟಗಾರರಂದ್ರೂ ನಡಿತೈತಿ, ಒಬ್ಬ ಹುಂಬ ಅಧಿಕಾರಿ ಶಾಹಿ ಅಂದ್ರೂ ನಡಿತೈತೆ. ಯಾವುದೇ ಕೆಲಸ ದಡಪ್ಶಾಹಿ ಮಾಡ್ತಿದ್ರಪ್ಪ ಉಮೇಶ್ ಕತ್ತಿ ಅವರ. ಅವರ ಮನಸ್ಸು ಮಾಡಿದ್ನ ಯಾವುದೂ ಬಿಡ್ತಿರಕ್ಕಿಲ್ಲ. ಅವ್ರ ಜೀವಂತ ಇರೋ ಮಠ ಯಾರೂ ಅವ್ರ ವಿರೋಧ ಮಾತಾಡ್ತಿರಕ್ಕಿಲ್ಲ ಅಂತೂ ಮಂದಿ ಮಾತಾಡ್ತೈತಿ. ಯಾಕಂದ್ರೆ ಅನೇಕ ಉಮೇಶ್ ಕತ್ತಿ ಅವರು ಉತ್ತರ ಕರ್ನಾಟಕ ರಾಜ್ಯ ಆಗಬೇಕು, ಅದ್ರ ಮುಖ್ಯಮಂತ್ರಿ ಆಗ್ಬೇಕಂತ ಕನಸು ಕಂಡವ್ರು. ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕಂದವ್ರು, ಅದನ್ನು ಸಮರ್ಥನೆ ಮಾಡ್ಕೊಂಡವ್ರು. ಉತ್ತರ ಕರ್ನಾಟಕ ಅಭಿವೃದ್ಧಿ ಯೋಜನೆ ಆಗ್ಬೇಕಂತ ಕನಸು ಕಂಡವ್ರು. ಆದ್ರೆ ದುರದೃಷ್ಟವಶಾತ್ ಅವು ಯಾವೂ ಆಗಲಿಲ್ಲ. ಆದ್ರೆ ಉಮೇಶ್ ಕತ್ತಿ ಅವರ ಒಂದು ಧೈರ್ಯ, ಒಂದು ಸಾಹಸ, ಒಂದು ಅವರ ಮಾಡುವ ಕೆಲಸ ಕಾರ್ಯ ವೈಖರಿ, ತಮ್ಮ ಹಿಂಬಾಲಕರನ್ನ, ಮತಕ್ಷೇತ್ರ, ಇಡೀ ಜಿಲ್ಲೆನ ಒಂದು ಅಂಜಿಕೆ ಒಳಗೆ ಇಟ್ಟಿದ್ರು ಅವ್ರು ಉಮೇಶ್ ಕತ್ತಿ ಅವರು. ಏನೇ ಉಮೇಶ್ ಕತ್ತಿ ಅವರ ಯಾಕಂದ್ರೆ ಯಾರು ಕೊಯ್ ಅಂತಿರಕ್ಕಿಲ್ಲ, ಅವ್ರ ಜೀವಂತ ಇರೋ ಮಠ ಯಾರೂ ಅವ್ರ ವಿರುದ್ಧ ಮಾತಾಡ್ತಿರಕ್ಕಿಲ್ಲ. ಆದ್ರೆ ಮೂರು ವರ್ಷದಾಗಿನ ಅನೇಕ ಘಟನೆಗಳ ಅವರ ಅಭಿಮಾನಿಗಳನ್ನ, ಅವ್ರ ಕುಟುಂಬನ ಭಾಳ ನಿಸ್ತೇಜ್ ಮಾಡೈತೆ. ಆದ್ರೆ ಒಂದು ಮಾತು ನನಗೆ ಇವತ್ತಿಗೂ ಅದಕ್ಕೆ ನಾನೇ ಸಾಕ್ಷಿ. ಅದು ಎರಡು ಸಾವಿರದ ಹದಿನೆಂಟರಾಗಿರ್ಬೇಕು. ಯಾಕಂದ್ರೆ ಲಖನ್ ಜಾರಕಿಹೊಳಿ ಅವ್ರು ಎರಡು ಸಾವಿರದ ಎಂಟರಾಗಾತು, ಹದಿಮೂರಾಗಾತು, ಹದಿನೆಂಟರಾಗಾತು, ಅವ್ರು ಒಟ್ಟಾರೆ ಒಮ್ಮೆ ಯಮಕನಮರಡಿ ಕ್ಷೇತ್ರದ ಎಮ್ ಎಲ್ ಎ ಆಗ್ಬೇಕಂತ ಕನಸು ಕಂಡವ್ರು. ಯಾಕಂದ್ರೆ ಅವ್ರ ಜೊತೆ ನಮ್ಮದು ಭಾಳ ಸಂಪರ್ಕ. ಇವತ್ತು ಅದನ್ನು ಇದನ್ನು ಭಾಳ ನೋಡಿದವ್ರಂಕೆ ಇಲ್ಲ ಅನ್ನೋಕೆ ಸಾಧ್ಯ ಇಲ್ಲ. ಅವತ್ತು ನನ್ನ ಕೂಡ ಇದ್ದವ್ರನ್ನು ಅದಕ್ಕೆ ಭಾಳ ಮಂದಿ ಸಾಕ್ಷಿ ಅದಾರ. ಎರಡು ಸಾವಿರದ ಹದಿನೆಂಟರಾಗ ನಾನು ಯಾವುದೇ ಪರಿಸ್ಥಿತಿ ಒಳಗೆ B J P B form ತೊಗೊಂಡ ಬರ್ತೇನೋ, ನನಗೆ ಉಮೇಶ್ ಕತ್ತಿ ಅವ್ರು ಅಡಚಣೆ ಆಗತ್ತಾರಂತ ಉಮೇಶ್ ಕತ್ತಿಗಳ ಅಭಿಮಾನಿ ಮುಂದೆ ಅಲ್ಲಿ ಸಹ್ಯಾದ್ರಿ ನಗರದ ಮನ್ಯಾಗ ಹೇಳಿದ್ನ. ಉಮೇಶ್ ಕತ್ತಿ ಅಭಿಮಾನಿಗಳು ಭಾಳ ಸೀರಿಯಸ್ ಆಗಿ ತೊಗೊಂಡ್ರು. ನಾನು ಅವತ್ತು ನನ್ನ ಲಖನ್ ಜಾರಕಿಹೊಳಿ ಅವರು ಸಹ್ಯಾದ್ರಿ ನಗರ ಮನೆಗೆ ಕರೆಸಿದ್ರು, ಹೋಗಿನಿ ನಾನು. ಅಲ್ಲಿ ಉಮೇಶ್ ಕತ್ತಿ ಅವ್ರು ವಿರೋಧ ಮಾಡತ್ತಾರಂದ್ರೆ ಬರ್ರಿ ನಾವು ಉಮೇಶ್ ಕತ್ತಿ ಅವ್ರನ್ನ ಕರ್ಕೊಂಡು ಹೋಗ್ತಾವಂತ ಇಮಿಡಿಯೇಟ್ ಫೋನ್ ಹಚ್ಚಿದ್ರು. ಉಮೇಶ್ ಕತ್ತಿ ಅವ್ರ ಅವ್ರ ಹೊಸ ಯು ಕೆ ಟ್ವೆಂಟಿ ಸೆವೆನ್ ಹೋಟೆಲ್ದಾಗಿದ್ರು, ಬರ್ರಿ ಅಂತ ಹೇಳಿದ್ರು ಅವ್ರು. ನಾವು ಲಖನ್ ಜಾರಕಿಹೊಳಿ, ಬಹುತೇಕ ಪಡಗೂರಿ ಶಿವಾನಂದ, ಅನೇಕ ಇನ್ನೂ ಅನೇಕ ಜನ ಸಿದ್ಲಿಂಗ್ ತರಬರಿ ಇರಬೇಕು, ಕಲಗೋಡ್ರು ಇರಬೇಕು, ಅನೇಕ ಜನ ಅವತ್ತು ಗುಡದೇರಿ ಭಾಗದ ಅನೇಕ ನಾಯಕರು ಕೂಡಿ ಉಮೇಶ್ ಕತ್ತಿ ಅವ್ರಿಗೆ ಭೇಟಿ ಹಾಕೋದು. ಉಮೇಶ್ ಕತ್ತಿ ಅವ್ರು ನೋಡಿ ನಮ್ಮನ್ನ ನಕ್ರ. ಅವಾಗ ಅಲ್ಲಿಯ ಗುಡದೇರಿ ನಾಯಕರ, ಇಲ್ರಿ ನೀವು ಲಖನ್ ಜಾರಕಿಹೊಳಿ ಅವರಿಗೆ ಬಿ ಜೆ ಪಿ ಟಿಕೆಟ್ಗೆ ಅಡ್ಡಗಾಲ ಹಾಕತ್ತೀರಿ ಅಂತ ಅಂದಾಗ ಅವರ ನಕ್ಕೋತ ಒಂದು ಮಾತು ಹೇಳ್ರಿ. ಲಖನ್ ಜಾರಕಿಹೊಳಿ ಅವರ ನಿಂದಿರ್ತೇನಂದ್ರೆ ನಾ ಇವತ್ತ ಬಿ ಫಾರ್ಮ್ ಕೊಡಿಸ್ತೇನು, ಆದ್ರೆ ಲಖನ್ ಜಾರಕಿಹೊಳಿ ಅವರ ನಮ್ಮ ತಾಲೂಕ ಭಾಳ ಶಾಂತದಿಂದ ಐತಿ, ನೀವು ಏನೈತಿಲ್ಲ ಸತೀಶ್ ಜಾರಕಿಹೊಳಿ ಅವ್ರದ್ದು ಪ್ಯಾಚಪ್ಪ ಎಲ್ಲೆಲ್ಲಿ ಏನಾಗೈತಿಲ್ಲ ಅದನ್ನು ಸರಿ ಮಾಡ್ಕೊರಿ ಅಂತ ಹೇಳಿ ನನಗೊಂದು ಮಾತು ಹೇಳ್ರಿ. ಬಾಪುಗೌಡ, ನೀನು ರಾಜಕೀಯ ಶನ್ಯಾತನ ಭಾಳ ಐತೆ ಅಂತ ತಿಳಿದೀನಿ, ಈ ಲಖನ್ ಜಾರಕಿಹೊಳಿ ಅವ್ರು ಕುಣ್ತಾರೋ ಇಲ್ಲ ಅನ್ನೋದು ನನಗೆ ನಿನ್ಗೆ ಅಷ್ಟೇ ಗೊತ್ತೈತಿ, ಇದನ್ನು ಬಿಟ್ಟು ಬಿಡಂತ ನಕ್ಕೋತ್ ಹೇಳಿದ್ದು ಯಾಕೋ ಇವತ್ತು ನೆನಪಾಗಕೈತೆ. ಯಾಕಂದ್ರೆ ಅವ್ರು ತಿರ್ಕೊಂಡ ನಂತರ. ಆದರೆ ಇತ್ತೀಚಿನ ರಾಜಕೀಯ ಒಂದು ದಿನಮಾನಗಳು, ರಾಜಕೀಯ ಒಂದು ವರ್ತನೆಗಳು, ರಾಜಕೀಯ ಒಂದು ಈ ವಿಷಯಗಳು ಯಾವ ರೀತಿ ಹೋದಾಗಿದೆ ಯಾಕೋ ನನಗೆ ನೆನಪಾದದ್ದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ನಿಮ್ಮ ಮುಂದೆ ಹೇಳತ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.